ಇದೆ. ಇತ್ತೀಚೆಗಷ್ಟೇ ಕ ಭಾರತೀಯ ರಿಸರ್ವ್ ಬ್ಯಾಂಕ್ ನಮಗೆ ಒಂದು ಹತ್ತು ಬ್ರಾಂಚಿಂದ ಲೈಸೆನ್ಸ್ ಕೊಟ್ಟಿದೆ ನಮಗೆ. ಅದರಲ್ಲಿ ಏಳನೇ ಬ್ರಾಂಚ್, ಅಂದರೆ ಈಗ ಆಲ್ರೆಡಿ ಆರು ಬ್ರಾಂಚ್ ಓಪನ್ ಆಗಿದೆ. ಏಳನೇ ಬ್ರಾಂಚ್ ಏನಿದೆ ಅದು ನಾವು ದಾವಣಗೆರೆ ನಗರದಲ್ಲಿ ನಾಳೆ ಇಪ್ಪತ್ತೊಂಬತ್ತನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೊಟ್ರೇಶ್ವರ ಕಾಂಪ್ಲೆಕ್ಸ್, ಬಿನ್ನಿ ಕಂಪನಿ ರಸ್ತೆಯಲ್ಲಿ ನಾವು ಆರಂಭ ಮಾಡ್ತಾ ಇದ್ದೀವಿ. ಇದನ್ನು ಶಾಖೆಯನ್ನು ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಅವರು ಈ ಒಂದು ಶಾಖೆಯನ್ನು ಉದ್ಘಾಟನೆ ಮಾಡಲಿದ್ದಾರೆ. ನಾಳೆ ಬೆಳಗ್ಗೆ ಹತ್ತು ಹದಿನೈದಕ್ಕೆ ಶಾಖೆ ಉದ್ಘಾಟನೆ ಆಗಲಿದೆ. ವಿಕಾಸ್ ಬ್ಯಾಂಕಿನ ಬಗ್ಗೆ ಹೇಳಬೇಕಂತಂದರೆ, ವಿಕಾಸ್ ಬ್ಯಾಂಕ್ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದು, ಈಗ ಆಲ್ರೆಡಿ ಹದಿನೈದು ಶಾಖೆಗಳನ್ನು ಹೊಂದಿದೆ. ವಿಕಾಸ್ ಬ್ಯಾಂಕಿನ ವಿಶೇಷತೆ ವೈಶಿಷ್ಟ್ಯತೆಗಳ ಬಗ್ಗೆ ನಾವು ಮಾತಾಡೋದಾಯ್ತಂದರೆ, ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಬ್ಯಾಂಕ್ ಕಾರ್ಯನಿರ್ವಹಿಸ್ತಿದೆ. ಅಂದರೆ ಬ್ಯಾಂಕ್ ಯಾವುದೇ ಒಂದು ರಜೆ ಇಲ್ಲದೇ ವರ್ಷದ ಮುನ್ನೂರ ಅರವತ್ತೈದು ದಿನ ಕಾರ್ಯನಿರ್ವಹಿಸ್ತಿದೆ. ಇದರ ಜೊತೆಗೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ನಿರಂತರ ಸೇವೆಯನ್ನು ನೀಡ್ತಾ ಬಂದಿದೆ. ಇದಲ್ಲದೆ ತಮಗೆಲ್ಲ ತಿಳಿದಿರೋ ಹಾಗೆ ಬ್ಯಾಂಕಿನ ಈ ಒಂದು ಬ್ಯಾಂಕಿಂಗ್ ಸೇವೆಗಳಲ್ಲಿ ಜನರ ಅಪೇಕ್ಷೆಗಳೆಲ್ಲ ಭಾಳ ಇದೆ. ಡಿಜಿಟಲೀಕರಣ ಕೂಡ ಭಾಳ ಒಂದು ಉನ್ನತ ಮಟ್ಟದಲ್ಲಿದೆ. ಸೊ ಅದಕ್ಕೆ ಅನುಗುಣವಾಗಿ, ಗ್ರಾಹಕರ ಒಂದು ಸೇವೆಗಳಿಗೆ ಅನುಗುಣವಾಗಿ, ಅಪೇಕ್ಷೆಗಳಿಗೆ ಅನುಗುಣವಾಗಿ ಇವತ್ತು ನಮ್ಮ ಬ್ಯಾಂಕಲ್ಲಿ ಕೂಡ ಎಲ್ಲ ಡಿಜಿಟಲ್ ಸೇವೆಗಳು ನಾವು ಹೊಂದಿದ್ದೇವೆ. ಎ ಟಿ ಎಮ್ ಇರ್ಬೋದು, I M P S ಇರ್ಬೋದು, ಯು ಪಿ ಐ ಇರ್ಬೋದು, ಈ ಎಲ್ಲ ಸೇವೆಗಳು ನಮ್ಮ ಬ್ಯಾಂಕಲ್ಲಿ ಇವತ್ತು ಇದೆ. ಒಂದು ಒಂದು ನ್ಯಾಷನಲೈಸ್ ಬ್ಯಾಂಕ್ ಇಲ್ಲ ಪ್ರೈವೇಟ್ ಬ್ಯಾಂಕ್ ಯಾವ ರೀತಿ ಸೇವೆಗಳನ್ನು ಕೊಡ್ತಿದೆ, ಆ ಎಲ್ಲ ಸೇವೆಗಳನ್ನು ಇವತ್ತು ನಮ್ಮ ಬ್ಯಾಂಕಲ್ಲಿ ನಮ್ಮ ಗ್ರಾಹಕರಿಗೆ ನಾವು ನೀಡ್ತಾ ಇದ್ದೀವಿ. ಇದರ ಜೊತೆಗೆ ಮುನ್ನೂರ ಅರವತ್ತೈದು ದಿನ ರಜೆಗಳ ಕೋಡ್ ನಮಗೆ ಕೊಟ್ಟಿದೆ. ಅದೀಗ ಆಲ್ರೆಡಿ ಲೈವಲ್ಲಿ ಇದೆ ಇದು. ಈ ಒಂದು ಸ್ವ ಈ ರೀತಿ ಒಂದು ಸ್ವಂತ I F S C code ಪಡೆದಿರುವಂಥ ಸಹಕಾರಿ ಬ್ಯಾಂಕ್ಗಳಲ್ಲಿ ಕರ್ನಾಟಕದಲ್ಲಿ ನಮ್ಮದು ಆರನೇ ಸ್ಥಾನದಲ್ಲಿದೆ. ಇದು ಅದೇ ಡಿಜಿಟಲ್ ಟ್ರಾನ್ಸಾಕ್ಷನ್ಸಲ್ಲಿ ಇವತ್ತು ನಾವು ಕರ್ನಾಟಕದಲ್ಲಿ ಕೊಟ್ಟು ಒಟ್ಟು ಎರಡುನೂರ ಅರವತ್ತು ಬ್ಯಾಂಕ್ಗಳಲ್ಲಿ ಟಾಪ್ ಹತ್ತು ಬ್ಯಾಂಕ್ಗಳಲ್ಲಿ ನಮ್ಮ ಬ್ಯಾಂಕ್ ಡಿಜಿಟಲೀಕರಣದಲ್ಲಿ ನಾವು ಮುಂದೆ ಇದ್ದೀವಿ ಸರ್. ಈ ರೀತಿ ಗ್ರಾಹಕರ ಅಪೇಕ್ಷೆಗಳಿಗೆ ಅನುಗುಣವಾಗಿ ಇವತ್ತು ನಾವು ಅವರಿಗೆ ಎಲ್ಲ ರೀತಿಯ ಸೇವೆಗಳನ್ನು ನಾವು ನೀಡ್ತಾ ಬಂದಿದ್ದೀವಿ ಸರ್. ಇದರೊಟ್ಟಿಗೆ ಈ ಒಂದು ಸಹಕಾರಿ ಕ್ಷೇತ್ರ ಬಲವರ್ಧನೆ ಆಗಬೇಕನ್ನೋ ರೀತಿಯಿಂದ ಎರಡು ಸಾವಿರದ ಎಂಟರಲ್ಲಿ ಹುಬ್ಬಳ್ಳಿ ಅಭಿನಂದನ ಸಹಕಾರಿ ಬ್ಯಾಂಕ್, ಅದು ಒಂದು ಲಾಸಲ್ಲಿರೋ ಒಂದು ಬ್ಯಾಂಕ್ ಇತ್ತು. ಅದನ್ನು ಅದನ್ನು ನಾವು ಮರ್ಜ್ ಮಾಡ್ಕೊಳ್ಳೋದ್ರ ಮೂಲಕ ಗ್ರಾಹಕರ ಎಲ್ಲ ಹಿತಾಸಕ್ತಿಗಳನ್ನು ಕಾಪಾಡಿ ಇವತ್ತು ಹುಬ್ಬಳ್ಳಿ ಬ್ರಾಂಚ್ ಇವತ್ತು ನೂರು ಕೋಟಿ ಬ್ರಾಂಚ್ ಆಗಿ ಕಾರ್ಯನಿರ್ವಹಿಸ್ತಾ ಇದೆ. ಸೊ ಅದೇ ರೀತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬೀದರ್ನ ಒಂದು ಬೀದರ್ ಮಹಿಳಾ ಕೋಆಪರೇಟಿವ್ ಬ್ಯಾಂಕ್, ಅದೊಂದು ಅಶ ಅಶಕ್ತ ಬ್ಯಾಂಕ್ ಆಗಿತ್ತು. ಆ ಬ್ಯಾಂಕನ್ನು ಕೂಡ ಮರ್ಜ್ ಮಾಡ್ಕೊಳ್ಳೋದ್ರ ಮೂಲಕ ಇವತ್ತು ಒಂದು ಗ್ರಾಹಕರ ಏನು ನಂಬಿಕೆ ಇದೆ ಅದನ್ನು ಉಳಿಸ್ಕೊಳ್ಳಲ್ಲಿ ವಿಶ್ವ ವಿಕಾಸ್ ಬ್ಯಾಂಕ್ ಮಹತ್ವದ ಪಾತ್ರವನ್ನು ವಹಿಸಿದೆ. ಸೊ ನಾಳೆ ಬ್ಯಾಂಕ್ ತನ್ನ ಹದಿನೈದನೇ ಶಾಖೆ ದಾವಣಗೆರೆ ಬ್ರಾಂಚಲ್ಲಿ ಓಪನ್ ಆಗ್ತಾ ಇದೆ. ಎಲ್ಲರೂ ಆ ಒಂದು ಶಾಖೆಗೆ ಓಪನಿಂಗಿಗೆ ಬರಬೇಕು ಮತ್ತು ನಮಗೆ ಪ್ರೋತ್ಸಾಹಿಸಬೇಕು ದಾವಣಗೆರೆ ನಗರ ಅಂತ ನಾನು ಕೇಳ್ಕೊಳ್ತೇನೆ.